ಮಾಜಿ ಸೈನಿಕ, ದಲಿತ ಮುಖಂಡ ಹಾಗೂ ಕಾಂಗ್ರೆಸ್ ಮುಖಂಡ ನರಸಿಂಹಮೂರ್ತಿರವರ ಯುವಕರ ಪಡೆ ವತಿಯಿಂದ ಹೊಳವನಹಳ್ಳಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆಯನ್ನು ಆಚರಿಸಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕೇವಲ ಒಂದು ಜಾತಿಗೆ ಸೀಮಿತವಲ್ಲ, ದೇಶದ ಎಲ್ಲಾ ಜಾತಿಯ ಬಡವರಿಗೂ ಸೀಮಿತ ಎಂದು ಮುಖಂಡ ನರಸಿಂಹಮೂರ್ತಿ ತಿಳಿಸಿದರು.
ಈಗ ಸಂವಿಧಾನ ಪರಿನಿರ್ವಾಣ ದಿನ ಅಂತ ಮಾಡ್ತಾ ಇದ್ರಲ್ವಾ, ಇದರ ಉದ್ದೇಶ, ಧ್ಯೇಯೋದ್ದೇಶಗಳ ಬಗ್ಗೆ ಸ್ವಲ್ಪ ಹೇಳಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಇಂದು ನಮ್ಮ ಭಾರತ ದೇಶದ ರಾಜ್ಯದ ಮೂಲೆ ಮೂಲೆಯಲ್ಲೂ ಆಚರಣೆ ಮಾಡ್ತಾರೆ. ಡಿಸೆಂಬರ್ ಆರರಂದು ನಮ್ಮ ಡಿಸೆಂಬರ್ ಈ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶಕ್ಕೆ ಒಂದು ಸಂವಿಧಾನ ಬರೆದಂಥ ಮಹಾನ್ ವ್ಯಕ್ತಿ. ಆ ಒಂದು ಹಿತದೃಷ್ಟಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನ ಅಂದರೆ ಅವರು ದೈನಂದಿನವಾದಂಥ ಈ ಒಂದು ದಿನ ಇವತ್ತು ಅವರ ಪುಣ್ಯ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಅಂಬೇಡ್ಕರ್ ಅವರನ್ನ ಗೌರವಿಸಬೇಕಾಯ್ತು ನಮ್ಮ ರಾಜ್ಯದ, ದೇಶದ ಪ್ರತಿಯೊಬ್ಬರ ಆದ ಕರ್ತವ್ಯ. ಈ ಒಂದು ಸಂದರ್ಭದಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟದ ಅರಿವಿಗೋಸ್ಕರ, ಜನರ ಅಭಿವೃದ್ಧಿಗೋಸ್ಕರ, ದಲಿತರಿಗೋಸ್ಕರ ಸಂವಿಧಾನವನ್ನು ರಚನೆ ಮಾಡಿದಂಥ ಮಹಾನ್ ವ್ಯಕ್ತಿ, ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಥಾನಮಾನ ಗೌರವಕ್ಕಾಗಿ ನಾವೆಲ್ಲರೂ ಒಗ್ಗೂಡಿ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು, ಪರಿನಿರ್ವಾಣ ಕಾರ್ಯಕ್ರಮವನ್ನು ಆಚರಣೆ ಮಾಡೋದು ನಮ್ಮ ನಿಮ್ಮೆಲ್ಲರ ಆದ ಕರ್ತವ್ಯ. ಪ್ರತಿಯೊಬ್ಬರೂ ಅಂಬೇಡ್ಕರ್ ಅವರನ್ನು ಪ್ರತಿ ಗೌರವಿಸಬೇಕು. ದಲಿತರು ಅಂದರೆ ಕೇವಲ ಒಂದು ಜಾತಿಗೆ ಸೀಮಿತವಾದಂಥ ಅಸ್ಪೃಶ್ಯರಲ್ಲ, ಎಲ್ಲ ಜಾತಿಯ ಬಡವರು ದಲಿತರು. ಆ ಒಂದು ಹಿತದೃಷ್ಟಿಯಿಂದ ದಲಿತರು ಅರ್ಥ ಮಾಡ್ಕೋಬೇಕು. ಇದು ಈ ಜಲ ಇವರಲ್ಲಿ ಜಾತಿ ಇಲ್ಲ, ಯಾವುದೋ ಒಂದು ನೂರ ಒಂದು ಜಾತಿ ಒಳಗೆ ಯಾರೋ ದಲಿತರವ್ರೆ ಅವ್ರು ಮಾಡ್ಕೊಂತಾರೆ ಎಂಬುದಲ್ಲ. ಪ್ರತಿಯೊಬ್ಬ ಜಾತಿಗೂ ಒಂದು ಅನುಕೂಲ ಆಗುವಂಥ ಸಂವಿಧಾನ ಬರೆದವ್ರೆ. ಅವ್ರ ನೆರಳಲ್ಲಿ ಇವತ್ತು ರಾಜಕಾರಣ ಮಾಡ್ತಾವ್ರೆ, ಅಧಿಕಾರ ಆಳ್ತಾವ್ರೆ. ಎಲ್ಲವನ್ನು ಸೇರಿ ಯೋಚನೆ ಮಾಡಿದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾವು ಕೂತ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ನಮಗೆ ಕೊಡೆ ಹಿಡ್ಕೊಂಡು ನಿಂತವ್ರೆ ಎಂಬುದನ್ನ ನಾವು ಯೋಚನೆ ಮಾಡಿ ಸೇವೆ ಮಾಡಬೇಕು. ಅಂತ ಒಂದು ವ್ಯಕ್ತಿನ ಇವತ್ತು ನಾವು ಗೌರವಿಸ್ಬೇಕಾದ್ ನಮ್ಮೆಲ್ಲರ ಕರ್ತವ್ಯ. ಅವರು ಒಂದು ಸಂವಿಧಾನವನ್ನು ನೂ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಬರೆದಂಥವ್ರು. ಒಂದು ದಿನಕ್ಕೆ ಒಂದು ಎಕ್ಸಾಮ್ ಬರಿಬೇಕಾದ್ರೆ ಮೈ ನೋವು ಕೈ ನೋವು ಅಂತಾರೆ. ಅಷ್ಟು ವರ್ಷಗಳ ಕಾಲ ಅವರು ಇಂಥ ಒಂದು ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿಗೆ ನಾವಿತ್ತು ಅಭೂತಪೂರ್ವವಾದ ಗೌರವ ಕೊಡಬೇಕು. ಅವ್ರನ್ನ ನಾವೆಲ್ಲರೂ ನೆನೆಬೇಕು. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಏನೇ ಇದ್ರು ಅಂಬೇಡ್ಕರ್ ಬರೆದಂಥ ಒಂದು ಪುಸ್ತಕದಲ್ಲಿ ಐತೆ, ಸಂವಿಧಾನದಲ್ಲಿ ಅವ್ರು ಬರೆದಂಥ ಸಂವಿಧಾನದಲ್ಲಿ ಈ ದೇಶ ನಡೀತಾ ಐತೆ. ಪ್ರತಿಯೊಬ್ಬರು ಅದನ್ನ ಆಲೋಚನೆ ಮಾಡಬೇಕು. ಒಂದು ಜಾತಿ ಸೀಮಿತವಾದ ವ್ಯಕ್ತಿ ಅಲ್ಲ ಅಂತ ಅರ್ಥ ಮಾಡಿದ್ಮೇಲೆ ಎಲ್ಲಾ ಜಾತಿಯ ಬಡವರು, ನೊಂದವರು, ಶೋಷಣೆ ಒಳಗಾದವರಿಗೆ ಈ ಒಂದು ಸಂವಿಧಾನದ ಒಂದು ಕೊಡುಗೆ ಐತೆ. ಆ ದೇಶಕ್ಕೆ ಸಂವಿಧಾನ ಎಂಬುದು ಇಲ್ಲದೆ ಹೋಗಿದ್ರೆ ಬಡವರು ಬಡವರಾಗಿ ಇರ್ಬೇಕಾಯ್ತು, ಶ್ರೀಮಂತರು ಶ್ರೀಮಂತರಾಗಿ ಇರ್ಬೇಕಾಯ್ತು. ವಿದ್ಯಾಭ್ಯಾಸ ಸಿಗ್ತಿರ್ಲಿಲ್ಲ, ಓಟಿನ ಪವರ್ ಸಿಗ್ತಿರ್ಲಿಲ್ಲ, ಪ್ರತಿಯೊಬ್ಬರಿಗೂ ಸಮಾನವಾದಂಥ ಹಕ್ಕು ಸಿಗ್ತಿರ್ಲಿಲ್ಲ, ಮಹಿಳೆಯರಿಗೆ ಸ್ಥಾನಮಾನ ಸಿಗ್ತಿರ್ಲಿಲ್ಲ. ಇವೆಲ್ಲವನ್ನು ಸಮರ್ಪಕವಾಗಿ ಅವರು ಉತ್ತಮವಾದ ಒಂದು ಸಂವಿಧಾನ ಗ್ರಂಥವನ್ನು ಕೊಟ್ಟು ದೇಶದ ಪ್ರತಿಯೊಬ್ಬ ಜನರಿಗೆ ಒಂದು ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಭೀಮಂತ ನಾಯಕನ ಒಂದು ಸ್ಥಾನಮಾನ ಗೌರವ ಕೊಡ್ತಾ ಪ್ರತಿಯೊಂದು ಗ್ರಾಮದಲ್ಲೂ ಹತ್ತೇ ಮನೆ ಇರಲಿ ಎಲ್ಲರೂ ಒಗ್ಗಟ್ಟಾಗಿ ಮನೆಯಲ್ಲಿ ಐದು ಜನ ಬಂದು ಸೇರ್ಕೊಂಡು ಇಂಥ ಅಂಬೇಡ್ಕರ್ ಜಯಂತಿನ ಹಳ್ಳಿಹಳ್ಳಿಗೂ ಮಾಡ್ತಾ ಇದ್ದಾರೆ. ಇದು ಈ ದೇಶದಲ್ಲಿ ಬಡತನ ನಿರ್ಮೂಲನೆ ಆಗ್ಬೇಕು, ದಲಿತರ ಸಮಸ್ಯೆ ಬಗೆಹರಿಬೇಕು, ಪ್ರತಿಯೊಬ್ಬರು ಸಮಾನರಾಗಬೇಕು ಎಂಬುದೇ ಅವರ ಗುರಿಯಾಗಿದೆ. ಅದಕ್ಕೋಸ್ಕರ ಅವರಿಗೆ ನಾವು ಇವತ್ತು ಅಂಬೇಡ್ಕರ್ ಪರಿನಿರ್ವಾಣ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಬಂಧುಗಳೇ.
ಮತ್ತೋರ್ವ ಯುವ ಮುಖಂಡ ಮಂಜುನಾಥ್ ಹೆಚ್ಎನ್ ಮಾತನಾಡಿ, ವಿಶ್ವ ಮಾನವ ಮಾನವತಾವಾದಿ ಅಂಬೇಡ್ಕರ್ ಅವರನ್ನು ಕೇವಲ ಪೂಜಿಸುವುದಲ್ಲದೆ ಅವರ ಆದರ್ಶಗಳನ್ನು ಪಾಲಿಸಬೇಕು ಎಂದರು.
ಇಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಮಾಡ್ತಾ ಇದ್ದೀವಿ. ಇದು ವಿಶ್ವದ ಅತಿ ದೊಡ್ಡ ಶೋಭಾಯಾತ್ರೆ ಅಂತ ಹೇಳ್ಬೋದು. ವಿಶ್ವದ ಅತಿ ದೊಡ್ಡ ಶೋಭಾಯಾತ್ರೆ ಅಂತ ಹೇಳ್ಬೋದು. ನಾನು ವಿಶ್ವ ಗ- ಅಗ್ರಗಣ್ಯ ನಾಯಕರಾಗಿರೋದ್ರಿಂದ, ಇವ್ರನ್ನ ಶೋಭಾಯಾತ್ರೆ ಅದು ಅತಿ ದೊಡ್ಡ ಶೋಭಾಯಾತ್ರೆ ಆಗಿರೋದ್ರಿಂದ ಇವತ್ತು ಏನಿದೆ, ಇವತ್ತು ಅವರ ದುಃಖದ ಸಂಗತಿ ಏನಂದ್ರೆ, ನಮ್ಮ ಯುವಕರಲ್ಲಿ ಅವ- ಇವ ಇವತ್ತು ಅವರು ನಿರ್ವಾಣವಾದ ದಿನ. ಹಾಗಾಗಿ ಪರಿನಿರ್ವಾಣ ದಿನವನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿನ ದಿನ ನಾವು ಯುವಕರೆಲ್ಲ ಮುಂದೆ ಬಂದು ಆ, ಎಚ್ಚೆತ್ಕೊಂಡು ಸಂವಿಧಾನವನ್ನು ಓದಿ ಅರ್ತ್ಕೊಂಡು ಮಾಡಬೇಕಾಗಿ, ಅವ್ರನ್ನ ಪೂಜಿಸೋದಲ್ಲ, ಅವ್ರನ್ನ ಆರಾಧಿಸೋದಲ್ಲ, ಅವ್ರನ್ನ ನಾವು ಅವ್ರು ಕೊಟ್ಟಿರುವಂಥ ಸಂವಿಧಾನವನ್ನು ಓದ್ಕೋಬೇಕು. ಅವ್ರು ಕೊಟ್ಟಿರುವಂಥ ಜ್ಞಾನವನ್ನು ನಾವು ಜ್ಞಾನ ಪಡ್ಕೊಳ್ಬೇಕು. ಅದರಿಂದ ನಮ್ಮ ಉತ್ತೇಜನ ಆಗುತ್ತೆ, ಉತ್ತಮ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.
ಸಭೆಯಲ್ಲಿ ಕೆಇಬಿ ನಿವೃತ್ತ ನೌಕರ ರಂಗಶಾಮಣ್ಣ, ಯುವ ಮುಖಂಡ ನವೀನ್ ಮತ್ತು ಇವರ ಯುವ ಪಡೆ ಹಾಜರಿತ್ತು. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ಸೆಲ್ವಪ್ರಿಯ. ನಮಸ್ಕಾರ.